ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ 21. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಒಂದು ಸಂಚಿಕೆಯಲ್ಲಿ ಈ ಕರ್ಮಯೋಗ, ಕರ್ಮ ಸನ್ಯಾಸ ಇದರ ವಿಚಾರವಾಗಿ ನಾವು ಮಾತನಾಡ್ತಾ ಇದ್ವಿ. ಅಲ್ಲಿ ಕೃಷ್ಣ ಹೇಳ್ತಾನೆ, ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನ ಲಿಪ್ಯತೆ ಅಂತ ಹೇಳ್ತಾ ಇದ್ದರೆ, ಅಲ್ಲಿ ಹೇಳ್ತಾನೆ, ಯಾವ ಮನುಷ್ಯ ಯೋಗಯುಕ್ತನಾಗಿ ಅಂದರೆ ಕರ್ಮಗಳಿಗೆ ಫಲಗಳಿಗೆ ಗಂಟು ಬೀಳದೆ ಯಾವುದಕ್ಕೂ ತಾನು ಅಂಟಿಕೊಳ್ಳದೆ ಕೆಲಸ ಮಾಡತಕ್ಕಂಥವನು ವಿಶುದ್ಧಾತ್ಮ, ಪರಿಶುದ್ಧವಾದಂತಹ ಮನಸ್ಸಿರತಕ್ಕಂತಹವನು, ವಿಜಿತಾತ್ಮ ಜಿತೇಂದ್ರಿಯ, ತಾನು ಇಂದ್ರಿಯಗಳನ್ನು ಗೆದ್ದಂತಹವನು, ಅಂತಹ ಮನುಷ್ಯ ಸರ್ವಭೂತಾತ್ಮ ಭೂತಾತ್ಮ, ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಅದೇ ಪರಮಾತ್ಮನಿದ್ದಾನೆ, ಅದೇ ಆತ್ಮವಿದೆ, ಎಲ್ಲರೂ ಒಂದೇ, ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಆ ಪರಮಾತ್ಮ ಆ ಸೂಕ್ಷ್ಮ ರೂಪವಾಗಿ ಸೇರಿದ್ದಾನೆ, ಎಲ್ಲರಲ್ಲಿಯೂ ಇರುವುದು ಅದೇ ಪರಮಾತ್ಮ ಅನ್ನುವ ಭಾವನೆಯಲ್ಲಿ ಯಾರು ಇರ್ತಾನೋ ಅವನು ಕರ್ಮಗಳನ್ನು ಮಾಡಿದರೂ ಕೂಡ ಅದಕ್ಕೆ ಲಿಪ್ತನಾಗುವುದಿಲ್ಲ, ಅಂದರೆ ಅದಕ್ಕೆ ಅಂಟಿಕೊಳ್ಳುವುದಿಲ್ಲ, ಅದಕ್ಕೆ ಸೇರಿಕೊಳ್ಳುವುದಿಲ್ಲ ಅಂತ ಹೇಳಿದರು. ಇಲ್ಲಿ ಕರ್ಮಯೋಗ ಕರ್ಮ ಸನ್ಯಾಸಗಳನ್ನು ಹೇಳೋದಕ್ಕೆ ಮೊದಲು ನಾವು ಒಂದು ಸ್ವಲ್ಪ ಇದುವರೆಗೆ ನಾವು ಅವನು ಯಾವ ಯಾವ ಕನ್ಫ್ಯೂಷನ್ ಇತ್ತು ಆ ಕನ್ಫ್ಯೂಷನ್ಗಳ ವಿಚಾರವಾಗಿ, ಅಂದರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಸ್ಟೇಜ್ ಬೈ ಸ್ಟೇಜ್ ಹೇಳ್ಕೊಂಡು ಬಂದ. ಯಾಕೆ ಕರ್ಮ ಸನ್ಯಾಸ ಅಂದರೆ ಕರ್ಮವನ್ನು ಬಿಡೋತಕ್ಕಂತಹದ್ದಲ್ಲ, ಕರ್ಮವನ್ನು ಮಾಡಲೇಬೇಕು ಅಂತ ಹೇಳಿ ಭಗವಂತ ಹೇಳಿದ ಅಂತ ಅಂದರೆ, ನ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಅಕರ್ಮ ಕೃತೆ.
ಯಾವುದೇ ಕೆಲಸವನ್ನಾಗಲಿ ಅವನು ನಾನು ಸುಮ್ಮನೆ ಅಂಗಾಂಗಗಳನ್ನು ತಮ್ಮ ಇಂದ್ರಿಯಗಳನ್ನು ಕಷ್ಟಪಟ್ಟು ಸಂಯಮದಲ್ಲಿಟ್ಟು ಒಳಗೆ ಅದರ ಆಕಾಂಕ್ಷೆಯಲ್ಲಿ ಇದ್ದರೆ ಅದು ಕರ್ಮ ಸನ್ಯಾಸವಾಗುವುದಿಲ್ಲ. ಅದನ್ನೇ ಹೇಳ್ತಾನೆ, ಕಾರ್ಯತೆ ಹ್ಯವಶಃ ಕರ್ಮ ಸರ್ವ ಪ್ರಕೃತಿಜೈ ಗುಣೈಹಿ. ಏನು ಮಾಡೋದಿಲ್ಲ ಕೆಲಸ ಅಂತ ಹೇಳಿದ್ರೂ ಕೂಡ ಪ್ರಕೃತಿಜನ್ಯವಾದಂತಹ ಕೆಲಸಗಳನ್ನಾದರೂ ಮಾಡಿಯೇ ತೀರಬೇಕಲ್ಲ. ಹಾಗಾಗಿ ಸನ್ಯಾಸ ಮಾಡಬೇಕಾದರೆ ಇದು ಸಾಧ್ಯವಾಗತಕ್ಕಂತಹದ್ದು ಅಷ್ಟು ಸುಲಭವಾಗಿ ಸಾಧ್ಯವಾದದ್ದಲ್ಲ ಅಂತ ಹೇಳ್ತಾನೆ. ಮುಂದೆ ಹೇಳ್ತಾನೆ, ಕರ್ಮವನ್ನು ನಿಯತವಾಗಿ ಮಾಡ್ತಾ ಇರ್ಬೋ. ನಿಯತಂ ಕುರು ಕರ್ಮತ್ವಂ ಕರ್ಮಜ್ಯಾಯೋ ಹ್ಯಕರ್ಮಣಃ. ಕರ್ಮವನ್ನು ಮಾಡದೇ ಇರೋದಕ್ಕಿಂತ ಒಂದು ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹದ್ದೇ ಶ್ರೇಷ್ಠ ಅಂತ ಹೇಳ್ತಾನೆ. ಮತ್ತೆ ಶಾಸ್ತ್ರವಿಹಿತವಾದ ಕೆಲಸಗಳನ್ನು ನೀನು ಮಾಡ್ತಾ ಇರ್ತಕ್ಕಂತಹದ್ದು ಮಾಡದೇ ಇರೋದಕ್ಕಿಂತ ಶ್ರೇಷ್ಠ ಅಂತ. ಯಾವ ರೀತಿ ಕೆಲಸ ಮಾಡಬೇಕು ಅಂದರೆ, ಯಜ್ಞಶಿಷ್ಟಾಶಿನ ಸಂತೋ ಮುಂಚಂತೆ ಸರ್ವಕಿಲ್ಬಿಷೈಹಿ ಭುಂಜತೆ ತ್ವಗಂ ಪಾಪಂ ಏ ಪಚಂತಿ ಆತ್ಮಕಾರಣಾತ್. ಯಾವ ಮನುಷ್ಯ ಕೆಲಸ ಮಾಡಬೇಕಾದ್ದನ್ನು ತಾನೇ ಯಾವ ರೀತಿ ಮಾಡಬೇಕು? ಮೊದಲು ಹೇಳಿದ ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ. ಯೋಗಸ್ಥನಾಗಿ ನೀನು ಕೆಲಸವನ್ನು ಮಾಡು, ಫಲಾಫಲಗಳ ಅಪೇಕ್ಷೆ ಇಲ್ಲದೆ ಜಯವಾಗಲಿ ಅಪಜಯವಾಗಲಿ ಸಿದ್ಧಿಯಾಗಲಿ ಅಸಿದ್ಧಿಯಾಗಲಿ ಎಲ್ಲವನ್ನು ಸಮಾನವಾಗಿ ತೆಗೆದುಕೊಂಡು ಕೆಲಸವನ್ನು ಮಾಡು. ಮಾಡೋದ್ರೆ ಯಾವ ರೀತಿಯಲ್ಲಿ ಮಾಡಬೇಕು ಅಂದರೆ, ಯಜ್ಞಶಿಷ್ಟಾಶಿನಃ, ಯಜ್ಞದ ಶೇಷವನ್ನು ನಾನು ತಿಳಿತಾ ಇದ್ದೇನೆ, ಯಜ್ಞವನ್ನು ಮಾಡಿ ಉಳಿದಿರತಕ್ಕಂತಹ ಶೇಷವನ್ನು ಮಾತ್ರ ನನಗೆ ಅದು ಲಭ್ಯ ಅನ್ನುವ ರೀತಿಯಲ್ಲಿ ನಾನು ಮಾಡಬೇಕು. ಒಂದು ವೇಳೆ ಯಾರಾದರೂ ಕೂಡ ತನಗೆ ತನಗೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ, ತನ್ನ ಆತ್ಮನಿಗೋಸ್ಕರ, ತನಗೋಸ್ಕರ ಅಂತ ಹೇಳಿ ಏನಾದ್ರು ಮಾಡಿದರೆ ಅವರು ಪಾಪವನ್ನೇ ಪಡೆಯುತ್ತಾರೆ ಅಂತ ಹೇಳ್ತಾನೆ. ಯೋಗಸ್ಥನಾಗಿ ಕೆಲಸ ಮಾಡುವುದು ಹೇಗೆ? ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ದ. ಯೋಗ ಕರ್ಮಸು ಕೌಶಲಂ ಅಂತ ಹೇಳುವಾಗ ನೀನು ನಿಶ್ಚಿತಾತ್ಮಕವಾದಂತಹ ಬುದ್ಧಿಯಿಂದ ಕೆಲಸ ಮಾಡು, ಅದನ್ನೇ ಸ್ಥಿತಪ್ರಜ್ಞ ಅಂತ ಹೇಳಿ ಹೇಳ್ದ. ಸ್ಥಿತಪ್ರಜ್ಞನಾಗಿ ಕೆಲಸ ಮಾಡುವುದು ಹೇಗೆ ಅಂದರೆ, ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಆಧ್ಯಾತ್ಮ ಚೇತಸ. ನೀನು ನನ್ನಲ್ಲಿ ನೀನು ಕೆಲಸ ಮಾಡಬೇಕಾದರೆ ಎಲ್ಲವನ್ನೂ ನನಗೆ ಸಮರ್ಪಣೆಯನ್ನು ಮಾಡು. ನನಗೆ ಎಲ್ಲವನ್ನೂ ಕೂಡ ನೀನು ಸಮರ್ಪಣೆ ಮಾಡಿದರೆ ಆಗ ಏನಾಗ್ತದೆ ಅಂದರೆ, ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪ ವರ್ಜಿತಾಃ ಜ್ಞಾನಾಗ್ನಿದಗ್ಧ ಕರ್ಮಾಣಂ ತಮಾಹು ಪಂಡಿತಂಬುದಾಹ. ಅವನೇ ಪಂಡಿತನು, ಸ್ಥಿತಪ್ರಜ್ಞನು, ಬುದ್ಧಿಯೋಗಿಯು ಅಂತ ಹೇಳಿ ಹೇಳ್ತಾರೆ. ಅದು ಏನಂದರೆ, ಯಾರು ಎಲ್ಲ ಕಾರ್ಯಗಳನ್ನು ಎಲ್ಲ ಸಮಾರಂಭಗಳಲ್ಲಿಯೂ ಕೂಡ ಕಾಮ ಸಂಕಲ್ಪಗಳನ್ನು ತ್ಯಜಿಸಿ ಜ್ಞಾನ ಕೆಲಸವನ್ನು ಮಾಡಿದರೆ ಈ ಜ್ಞಾನವೆನ್ನತಕ್ಕಂತಹ ಅಗ್ನಿ ಅವನ ಎಲ್ಲ ಕರ್ಮಗಳನ್ನು ಕೂಡ ಸುಟ್ಟು ಹಾಕಿಬಿಡ್ತದೆ ಅಂತ ಹೇಳಿ ಹೇಳ್ತಾನೆ. ಮುಂದೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು? ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಗ್ನೋ ಬ್ರಹ್ಮಣಾಹುತಂ ಬ್ರಹ್ಮಹಿವತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾಂ ಅಂತ ಹೇಳಿ ಮಾಡತಕ್ಕಂಥ ಪ್ರತಿಯೊಂದು ಕೆಲಸವೂ ಆ ಹವಿಸ್ಸು ಬ್ರಹ್ಮ, ಮಾಡತಕ್ಕಂತಹವನು ಬ್ರಹ್ಮ, ಎಲ್ಲವೂ ಪರಮಾತ್ಮನಿಗೆ ಸೇರತಕ್ಕಂಥವು. ನಾವು ಹೇಳಿದ್ವಿ ಹಿಂದೆ, ಸಾತ್ವಿಕ ತ್ಯಾಗವನ್ನು ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರ್ಯತವಾನ್, ನಿನಗೋಸ್ಕರ ಕೆಲಸವನ್ನು ಮಾಡ್ತೀನಿ, ಸ್ವಯಮೇವ ಕಾರಯತಿ ಅಂತ ಹೇಳಿ ನೀನೇ ಮಾಡಿಸ್ಕೊಳ್ತಾ ಇದೀಯ ಭಗವಂತ ಅನ್ನುವ ಭಾವನೆಯಲ್ಲಿ ಮಾಡಬೇಕು ಅಂತ ಹೇಳಿ ಆಗ ಮಾಡಿದಾಗ ಮಾತ್ರ ಈ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿ ನಾವು ಕೆಲವು ಉದಾಹರಣೆಗಳನ್ನು ತೆಗೆದುಕೊಂಡು ನೋಡೋಣ. ಏನಂದರೆ ಕೆಲಸ ಮಾಡೋದು ಈ ರೀತಿ ಅಂತ ಹೇಳಿದರೆ ಅದಕ್ಕೊಂದು ಅನುಭವ ಬೇಕಲ್ವಾ? ಯಾರ್ಯಾರು ಹಿಂದೆ ವಿಷ್ಣುವರ್ಧನನ ಕಾಲದಲ್ಲಿ ಈ ಬೇಲೂರು ಹಳೇಬೀಡು ದೇವಸ್ಥಾನಗಳನ್ನು ಕಟ್ಟಿಸ್ಬೇಕಾದ್ರೆ ಅದು ಸಾಮಾನ್ಯ ವರ್ಷಗಟ್ಟಲೆ ಆಗ್ತಾ ಇತ್ತು. ಅದಷ್ಟು ಸುಲಭವಾಗಿ ಒಂದು ತಿಂಗಳಲ್ಲಿ 6 ತಿಂಗಳಲ್ಲಿ ಕಟ್ಟತಕ್ಕಂಥದ್ದಲ್ಲ, ಅದೊಂದು 3-4 ವರ್ಷ 5 ವರ್ಷ ಕಟ್ಟತಕ್ಕಂತಹದ್ದು ಒಂದು ಪ್ರಾಜೆಕ್ಟ್ ಆಗಿತ್ತು. ಆ ಸಮಯದಲ್ಲಿ ರಾಜನಿಗೆ ಒಂದು ಕುತೂಹಲ, ಕೆಲಸಗಳನ್ನು ಯಾರ್ಯಾರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ. ಏನಕ್ಕೆ ವಿಷ್ಣುವರ್ಧನನ್ನೇ ಹೇಳಿದ್ವಿ ಅಂದರೆ, ಅವನು ಬಿಟ್ಟಿದೇವನಾಗಿದ್ದವನು, ಅವನು ರಾಮಾನುಜರ ಒಂದು ಪ್ರಭಾವಕ್ಕೆ ಒಳಗಾಗಿ ತಾನು ವಿಷ್ಣುವರ್ಧನನಾಗಿ ತನ್ನ ಹೆಸರನ್ನು ಬದಲಾಯಿಸ್ಕೊಳ್ತಾನೆ. ಅವನು ಈ ಕರ್ಮಯೋಗದಲ್ಲಿ ಸ್ಥಿತಪ್ರಜ್ಞನಾಗಿ ಕೆಲಸ ಮಾಡುವ ವಿಚಾರದಲ್ಲಿ ಹೆಚ್ಚು ವಿಶ್ವಾಸವನ್ನು ಇಟ್ಕೊಂಡಿದ್ದಂತಹವನು. ಅವನು ಹೋಗ್ತಾನಂತೆ. ಅವನು 3 ಜನನ ಮಾತಾಡಿಸ್ತಾನೆ. ಮೊದಲು ಶುರುವಿನಲ್ಲಿ ಆ ದೇವಸ್ಥಾನದ ಮುಂಭಾಗದಲ್ಲಿ ಒಬ್ಬ ಸುಮ್ಮನೆ ಕಲ್ಲನ್ನು ಒಡೆದು ಪೀಸ್ ಪೀಸ್ ಮಾಡ್ತಾ ಇರ್ತಾನಲ್ಲ, ಅವನನ್ನು ಮಾತಾಡಿಸ್ತಾನೆ. ಬಿಸಿಲಿನ ಹೊತ್ತು, ತಾಪ ಜಾಸ್ತಿ ಇರುತ್ತೆ. ಅವನನ್ನು ಕೇಳ್ತಾನೆ, ಏನಪ್ಪ ಏನು ಸಮಾಚಾರ, ಯಾರು ನೀನು, ಕೆಲಸಕ್ಕೆ ಬಂದಿದೆಯಲ್ಲ, ಹೆಂಗೆ ಕೆಲಸ ನಡೀತಾ ಇದೆ, ಏನು ಮಾಡ್ತಾ ಇದೀಯ ನೀನು ಅಂತ ಪ್ರಶ್ನೆ ಕೇಳ್ತಾನಂತೆ. ಅವನಿಗೆ ಮೊದಲೇ ಕೋಪ ಇರುತ್ತೆ. ಅವನು ಹೇಳ್ತಾನೆ, ನೀವು ನೋಡಿದ್ರು ಗೊತ್ತಾಗೋದಿಲ್ವನೇ ಯಾಕೆ ಕೆಲಸ ಮಾಡ್ತಾ ಇರೋದಿಲ್ಲಿ, ದೇವಸ್ಥಾನದ ಕೆಲಸ ಅಂತ ಹೇಳ್ತಾವ್ರೆ, ಕೆಲಸ ಮಾಡ್ತಾ ಇದ್ದೀನಿ, ಅಷ್ಟು ಗೊತ್ತಾಗೋದಿಲ್ವ ನಿನಗೆ ಅಂತ ಹೇಳಿ ರೇಗುವ ದಾಟಿಯಲ್ಲಿ ಮಾತನಾಡ್ತಾನಂತೆ. ಅಲ್ಲಿಂದ ಮುಂದೆ ಹೋಗ್ತಾನೆ. ಮುಂದೆ ಹೋದರೆ ದೇವಸ್ಥಾನದ ಬಾಗಿಲಿನಲ್ಲಿ ಬಾಗಿಲಿನ ವಿಗ್ರಹನ ಒಬ್ಬ ಕೆತ್ತುತ್ತಾ ಇರ್ತಾನಂತೆ. ಅವನನ್ನು, ಏನಪ್ಪ ಹೇಗೆ ನಡೀತಾ ಇದೆ ಕೆಲಸ, ಏನು ಮಾಡ್ತಾ ಇದ್ದೀಯ ನೀನು ಅಂತ ಕೇಳಿದ್ರೆ ಅವನು ಹೇಳ್ತಾನಂತೆ, ಸ್ವಾಮಿ ಕೆಲಸ ನಡಿಬೇಕಲ್ಲ, ಸಂಸಾರ ಅಂತ ಕಟ್ಕೊಂಡಿದ್ದೀವಿ, ಮಾಡಲೇಬೇಕಲ್ವ, ಏನಾದರೂ ಮಾಡದೇ ಇದ್ರೆ ನಡೆದೀತೆ, ಈ ನನ್ನನ್ನು ನೆಚ್ಕೊಂಡಿರೋರಿಗೋಸ್ಕರನಾದರೂ ನಾನು ಕೆಲಸ ಮಾಡಬೇಕಲ್ವೇ ಅಂತ ಅಂತಾನಂತೆ. ಅಲ್ಲಿಂದ ಮುಂದೆ ಹೋಗ್ತಾನೆ, ಭಗವಂತನ ಮೂಲ ವಿಗ್ರಹವನ್ನು ಕೆತ್ತುತ್ತಾ ಇರ್ತಾನಂತೆ ಒಬ್ಬ. ಮೂಲ ವಿಗ್ರಹವನ್ನು ಕೆತ್ತಿ ಇನ್ನೇನು ಕಣ್ಣು ಬಿಡಿಸ್ಬೇಕು. ಆ ಸಮಯದಲ್ಲಿ ಸಾಮಾನ್ಯವಾಗಿ ಮೂಲ ವಿಗ್ರಹಗಳನ್ನು ಯಾರು ಕೆತ್ತುತ್ತಾರೆ, ಯಾರು ಕೆಲಸ ಮಾಡ್ತಾರೆ, ಅವರು ಬಹಳ ಶಿಸ್ತಾಗಿ ಸ್ನಾನ ಮಾಡಿ, ಬೆಳಗಿನ ಪೂಜಾರ್ಚನೆಗಳನ್ನೆಲ್ಲ ಮಾಡಿ, ಹಸ್ಕೊಂಡಿದ್ದು, ಊಟವನ್ನೂ ಮಾಡದೆ ನೀರನ್ನೂ ಕುಡಿಯದೆ ಎಷ್ಟು ಹೊತ್ತು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟೊತ್ತು ಕೆಲಸ ಮಾಡಿಬಿಟ್ಟು ಒಂದು ಸಾತಿ ಊಟ ಮಾಡಿದ್ರೆ ಮತ್ತೆ ಆ ವಿಗ್ರಹದ ಕೆಲಸ ಮಾಡೋದಿಲ್ವಂತೆ. ಅಷ್ಟು ಶಿಸ್ತಿನಲ್ಲಿ ಭಗವಂತನ ಮೇಲೆ ಭಾರವನ್ನು ಹಾಕಿ ಮಾಡ್ತಕ್ಕಂಥವರು. ಅವನು ಕೆಲಸ ಮಾಡ್ತಾ ಇದ್ದ. ಸಾಮಾನ್ಯವಾಗಿ ಇಡೀ ವಿಗ್ರಹವನ್ನೆಲ್ಲ ಮಾಡಿದ ಮೇಲೆ ಕಣ್ಣನ್ನು ಬಿಡಿಸ್ತಾರೆ. ಆ ಕಣ್ಣು ಉಗ್ರ ನರಸಿಂಹನಾದರೆ ಉಗ್ರ ರೂಪದಲ್ಲಿ ಇರಬೇಕು ಕಣ್ಣು, ಸೌಮ್ಯಕೇಶವನಾದರೆ ಸೌಮ್ಯನಾದಂತಹ ಕಣ್ಣಿರಬೇಕು. ಕಣ್ಣು ಏನಾದರೂ ಕೆಟ್ಟು ಹೋದರೆ ಆ ಇಡೀ ವಿಗ್ರಹವನ್ನೇ ಅವರು ತ್ಯಾಗ ಮಾಡಬೇಕಾಗತ್ತೆ, ಇನ್ನೊಂದು ವಿಗ್ರಹವನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಭಗವದ್ಭಕ್ತಿಯಿಂದ ಮಾಡ್ತಕ್ಕಂತಹ ಕೆಲಸ ಅದು. ಭಕ್ತಿಯಿಂದ ಮಾಡ್ತಾ ಇರ್ತಾನೆ. ಅವನತ್ರ ಹೋಗಿ ಕೇಳ್ತಾನಂತೆ, ಏನಪ್ಪ ಯಾವ ರೀತಿ ಕೆಲಸ ನಡೀತಾ ಇದೆ ಅಂತ ಹೇಳಿ. ಅವನು ಹೇಳ್ತಾನಂತೆ, ನೋಡಿ ಸ್ವಾಮಿ, ಇಷ್ಟರ ಮಟ್ಟಿಗೆ ನಡೀತಾ ಇದೆ, ಆ ಭಗವಂತ ನನಗಿನ್ನೂ ಚೈತನ್ಯ ಕೊಟ್ಟಿದ್ದಾನೆ, ನನ್ನ ಈ ಕೈಗಳಿಂದನೇ ಅವನ ನನ್ನ ಕಣ್ಣನ್ನು ತೆರೆಸುವ ರೀತಿಯಲ್ಲಿ ಅವನ ಕಣ್ಣನ್ನು ಬಿಡಿಸು ಅಂತ ಹೇಳಿ ನನಗೆ ಪ್ರಚೋದನೆ ಮಾಡ್ತಾ ಇದ್ದಾನೆ. ಅವನು ಹೇಳಿದಂಗೆ ಕೆಲಸ ಮಾಡ್ತಾ ಇದ್ದೀನಿ, ಅವನೇ ಅವನ ಕೆಲಸವನ್ನು ಮಾಡಿಸ್ಕೊಳ್ತಾ ಇದ್ದಾನೆ, ನನ್ನ ಕೈಯಿಂದ ಮಾಡಿಸ್ಕೊಳ್ತಾ ಇದ್ದಾನೆ, ನಂದೆಂಥ ಭಾಗ್ಯ ಅಂತ ಹೇಳಿ ಹೇಳಿದ್ನಂತೆ. ಇಲ್ಲಿ ಮೂರು ಜನಗಳನ್ನು ಸಂಧಿಸಿದರು, ಒಬ್ಬೊಬ್ಬರದು ಒಂದೊಂದು. ಮೊದಲನೇವನು ಹೇಳ್ದ, ಮಾಡ್ತಾ ಇರೋದು ಕಾಣೋದಿಲ್ವೇನಯ್ಯ ಅಂತ, ಅವನಿನ್ನೂ ಕರ್ಮಬಂಧನಕ್ಕೆ ಸಿಕ್ಕಾಕೊಂಡಿರೋನು. ಎರಡನೇವನು ಮಾತಾಡಿಸ್ದ, ಮಾಡಬೇಕಲ್ಲ ಸ್ವಾಮಿ, ನಮಗೆ ಜೊತೆಯಲ್ಲಿ ಬಂದಿರೋರುಗಳಿಗೋಸ್ಕರನಾದರೂ ಕೆಲಸ ಮಾಡಬೇಕಲ್ಲ ಅಂದರೆ ಅವನು ಸ್ವಲ್ಪ ಕರ್ಮಯೋಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ ಸ್ವಲ್ಪ ಮಟ್ಟಿಗೆ ಅಂತ. ಇನ್ನು ಆ ಮೂರ್ತಿಯನ್ನು, ವಿಗ್ರಹವನ್ನು ಕಡಿತಿದ್ದಾನಲ್ಲ, ಅವನು ಸ್ಥಿತಪ್ರಜ್ಞನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ. ನಾವು ಈ ರೀತಿಯಲ್ಲಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ಕೆಲಸವನ್ನು ಮಾಡೋದನ್ನು ಕಲಿಬೇಕು, ಅದು ಕರ್ಮಯೋಗ ಅಂತ ಹೇಳಿ. ಇನ್ನು ಈ ಕರ್ಮಸನ್ಯಾಸಿ ಆದಂತಹವನು ಯಾವ ರೀತಿ ಕೆಲಸ ಮಾಡ್ತಾನೆ ಹೇಳಿದ್ವಿ ಹಿಂದೆನೆ. ಏನೇ ಇಚ್ಛೆ ಇಷ್ಟೇ ಇದ್ದರೂ ಕೂಡ ನೈಕಶ್ಚಿತ್ ಕ್ಷಣಮಪಿ ಜಾತು ಕರ್ಮಂ ಅಕರ್ಮ ಕೃತೆ, ಕೆಲಸವನ್ನು ಮಾಡದೇ ಇರೋದಕ್ಕಾಗೋದೇ ಇಲ್ಲ. ಅಯ್ಯೋ, ಸನ್ಯಾಸಿಯೇ ಆದರೂ ಕೂಡ ಅವನು ಎಲ್ಲ ಕರ್ಮವನ್ನೂ ಮಾಡಿದರೂ ಕೂಡ ಅದು ಯಾವುದನ್ನು ನಾನು ಮಾಡಲಿಲ್ಲ ಅನ್ನತಕ್ಕಂತಹ ಭಾವನೆಯಲ್ಲಿ ಅವನು ಕೆಲಸ ಮಾಡಬೇಕು, ಆ ರೀತಿ ಮಾಡ್ತಾನೆ ಅಂತ ಹೇಳಿ. ಅದನ್ನೇ ನೈವ ಕಿಂಚಿತ್ ಕರೋತಿ ಮಿತಿ ಯುಕ್ತೋ ಮನ್ಯೇತ ತತ್ವವಿತ್, ತತ್ವಜ್ಞಾನಿಯಾದಂತಹ ಮನುಷ್ಯ ನಾನೇನನ್ನೂ ಮಾಡುವುದಿಲ್ಲ ಅನ್ನುವ ಭಾವನೆಯಲ್ಲಿ ಏನೇನು ಕೆಲಸವನ್ನು ಮಾಡ್ತಾನೆ? ಪಶ್ಯನ್ ನೋಡುತ್ತಾ, ಶೃಣ್ವನ್ ಕೇಳುತ್ತಾ, ಎಲ್ಲ ಕೆಲಸವನ್ನು ಸ್ಪೃಶನ್ ಮುಟ್ಟುತ್ತಾ, ಜಿಘ್ರನ್ ಅದನ್ನು ಆಘ್ರಾಣಿಸುತ್ತಾ, ಗಚ್ಚನ್ ಹೋಗುತ್ತಾ, ಆಮೇಲೆ ಶ್ವಸನ್ ಉಸಿರಾಡುತ್ತಾ, ಪ್ರಲಪನ್ನೇ ಮಾತನಾಡುತ್ತಾ, ವಿಸೃಜನ್ನೇ ತ್ಯಾಗ ಮಾಡುತ್ತಾ, ಗೃಹನ್ನೇ ಹಿಡಿದುಕೊಳ್ಳುತ್ತಾ, ಅಂದರೆ ಯಾವ ಕೆಲಸನೂ ಬಿಟ್ಟಿಲ್ಲ. ಸನ್ಯಾಸ ಅಂದರೆ ಬಿಡೋದು ಅಂತ ಹೇಳಿದ್ವಲ್ವಾ, ಅದು ಯಾವ ಕೆಲಸವನ್ನು ಬಿಡ್ತಿಲ್ಲ. ಆದರೆ ಗೃಹನ್ನೇ ಉನ್ಮಿಷನ್ ನಿಮಿಷನ್ನಪಿ ಅಂದರೆ ಕಣ್ಣನ್ನು ಮಿಟುಕಿಸುವುದು ತೆರೆಯುವ ಕೆಲಸವನ್ನೂ ಕೂಡ ಇಂದ್ರಿಯಗಳು ತಾನೇ ಅವುಗಳ ಕೆಲಸವಾಗಿ ಸ್ವಾಭಾವಿಕವಾಗಿ ಮಾಡ್ತಾ ಇದ್ದಾವೆ ಹೊರತು ನಾನು ಯಾವ ಕೆಲಸವನ್ನೂ ಮಾಡ್ತಾ ಇಲ್ಲ ಅನ್ನತಕ್ಕಂತಹ ಭಾವನೆಯಲ್ಲಿ ಅವನು ಕೆಲಸವನ್ನು ಮಾಡ್ತಾನೆ. ಅವನು ಯಾವ ಕೆಲಸವನ್ನು ಸನ್ಯಾಸಿಯಾದಂತಹವನು ಕೆಲಸ ಮಾಡೋದಿಲ್ಲ ಅಂದರೆ ಕರ್ಮ ತ್ಯಾಗವನ್ನು, ಕರ್ಮದ ಫಲವನ್ನು ತ್ಯಾಗ ಮಾಡ್ತೀನಿ ಅಂತ ಹೇಳಿದವನು ಕರ್ಮಯೋಗಿಯಾದರೆ, ಕರ್ಮ ಸನ್ಯಾಸಿಯಾದವನು ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ ಅಂದರೂ ಕೂಡ ಇದನ್ನೆಲ್ಲವನ್ನೂ ಮಾಡ್ತಾ ಇರ್ತಾನೆ. ಮಾಡ್ತಾ ಇದ್ದರೂ ಕೂಡ ಇದು ಯಾವುದು ನನ್ನ ಕೆಲಸವಲ್ಲ, ನಾನು ಮಾಡ್ತಾ ಇಲ್ಲ, ಇಂದ್ರಿಯಗಳು ಇಂದ್ರಿಯಗಳಿಗೋಸ್ಕರ ಮಾಡಬೇಕಾದಂಥ ಕೆಲಸವನ್ನು ಅವು ತಾವೇ ಸ್ವಾಭಾವಿಕವಾಗಿ ಮಾಡ್ತಾ ಇದ್ದಾವೆ, ಇದರಲ್ಲಿ ನನ್ನ ಕೆಲಸ ಯಾವುದೂ ಇಲ್ಲ ಅನ್ನುವ ಭಾವನೆಯಲ್ಲಿ ಮಾಡ್ತಾನೆ ಅಂತ. ಆಮೇಲೆ ಬ್ರಹ್ಮಣ್ಯಾದಾಯ ಕರ್ಮಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನಸಪಾಪೇನ ಪದ್ಮಪತ್ರಮಿವಾಂಭಸ. ಬ್ರಹ್ಮಣ್ಯಾದಾಯ ಕರ್ಮಣಿ, ಪರಮಾತ್ಮನಿಗೆ ಎಲ್ಲ ಕರ್ಮಗಳನ್ನು ಸಮರ್ಪಿಸಿ, ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಿಸಿ ಬಿಡ್ತಾನೆ. ಸಂಗಂ ತ್ಯಕ್ತ್ವಾ ಕರೋತಿ ಯಃ, ಯಾವ ಮನುಷ್ಯ ಯಾವ ಅಂಟು ಇಲ್ಲದೆ ಎಲ್ಲ ಕೆಲಸಗಳ ಫಲಾಫಲಗಳನ್ನು ತಾನು ಪರಿಗಣಿಸದೆ ಮಾಡ್ತಾನೆ, ಲಿಪ್ಯತೆ ನಸಪ, ಅವನಿಗೆ ಪಾಪವೇ ಬರುವುದಿಲ್ಲ. ಅವನು ಯಾವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾನೆ ಅಂದರೆ, ಅವನು ಯಾವ ತಾವರೆ ಎಲೆ ನೀರಿನಲ್ಲಿ ಇದ್ದರೂ ಕೂಡ ನೀರಿಗೆ ಅಂಟದೇ ಇರುತ್ತೆ, ಆ ರೀತಿಯಲ್ಲಿ ಅವನಿಗೆ ಯಾವ ಪಾಪವೂ ಕೂಡ ಅಂಟೋದಿಲ್ಲ. ಯಾವ ಮನುಷ್ಯನಿಗೆ ಪರಮಾತ್ಮನ ಮೇಲೆ ಎಲ್ಲ ಭಾರವನ್ನು ಹಾಕಿ ಎಲ್ಲ ಅಂಟುಗಳನ್ನು ತ್ಯಾಗ ಮಾಡಿ. ಮತ್ತೆ ಈ ಎರಡು ಶ್ಲೋಕಗಳನ್ನು ಸೇರಿಸಿ ನಾನು ಮುಂದೆ ಹೇಳೋದಕ್ಕಿದೆ. ಕಾಯೇನ ಮನಸಾ ಬುದ್ಧ್ಯ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ ಆತ್ಮಶುದ್ಧಯೇ ಅಂತ ಹೇಳಿ. ಅಂದರೆ ಕರ್ಮಯೋಗಿಗಳು ಮಹತ್ವವಾದಂತಹ ಬುದ್ಧಿರಹಿತವಾಗಿ ಮಮತ್ವಗಳು ಯಾವುದೂ ಇಲ್ಲದೆ ಮನಸ್ಸಿನಿಂದ, ಬುದ್ಧಿಯಿಂದ, ಇಂದ್ರಿಯಗಳಿಂದ ಆಗತಕ್ಕಂತಹ ಕೆಲಸಗಳು ಯಾವುದೂ ನಾನು ಮಾಡಿಲ್ಲ ಅನ್ನುವ ಭಾವನೆಯಲ್ಲಿ ಯೋಗಿಗಳು ಕೆಲಸವನ್ನು ಮಾಡ್ತಾರೆ. ಆತ್ಮಶುದ್ಧಿಗಾಗಿ ಶರೀರ, ಮನಸ್ಸು ಎಲ್ಲವನ್ನೂ ಕೂಡ ಯಾವುದೂ ಇಂದ್ರಿಯಗಳು ಯಾವುದೂ ಮಾಡ್ತಕ್ಕಂತಹ ಕೆಲಸ ನಾನು ಮಾಡ್ತಕ್ಕಂಥದ್ದಲ್ಲ ಅನ್ನತಕ್ಕಂತಹ ರೀತಿಯಲ್ಲಿ ಅಂತಃಕರಣ ಶುದ್ಧಿಯಾಗಿ ಮಾಡತಕ್ಕಂತಹ ಕೆಲಸ ಯೋಗಿಗಳದ್ದು ಅಂತ ಹೇಳಿ ಇಲ್ಲಿ ಒಂದು ಸಣ್ಣ ಕಥೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಸೂಫಿ ಸಂತ ಒಬ್ಬ ಇದ್ದ. ಸೂಫಿ ಸಂತ ಅಂದರೆ ಅವರು ಒಂದು ಸನ್ಯಾಸಿಗಳು, ಹಾಡು ಕಾಶ್ಮೀರದಲ್ಲಿ ಹಾಡು ಹೇಳ್ಕೊಂಡು ಕಾಲ ಕಳೀತಾ ಇರ್ತಕ್ಕಂಥವ್ರು. ಸಾಮಾನ್ಯವಾಗಿ ಸೂಫಿ ಹಾಡುಗಳು ಬಹಳ ಫೇಮಸ್ಸು. ಆ ಸೂಫಿ ಸಂತ ಅವನೇನು ಉಣ್ಣಕ್ಕೆ ತಿನ್ನಕ್ಕೆ ಇಲ್ಲದೆ ಅವನು ಸನ್ಯಾಸಿ ಆದದ್ದಲ್ಲ, ಮನೆಯಿಂದ ಆಗರ್ಭ ಶ್ರೀಮಂತರು. ಎಂತಹ ಶ್ರೀಮಂತರು ಅವರು ಅಂದರೆ, ಅವ್ರ ಮನೆಯಲ್ಲಿ ನೂರಾರು ಜನ ಕೆಲಸಕ್ಕಿದ್ದರು, ದೊಡ್ಡ ಅರಮನೆಯಂತೆ ಅರಮನೆ ಇತ್ತು. ಅಂತಹ ಸೂಫಿ ಸಂತ ಅವನು. ಅವನ ಹೆಸರು ಅಲ್ ಫರೀದ್ ಅಂತ ಹೇಳಿ. ಆ ಮನುಷ್ಯ ತಾನು ಸಂತನಾದಾಗ ಅಪ್ಪ ಅಮ್ಮಂದರು, ಬೇಡಪ್ಪ, ಇರೋನು ಒಬ್ಬ ಮಗ ನೀನು, ನೀನು ಕೂಡ ಸಂತನಾದರೆ ಇಲ್ಲಿ ನನ್ನ ವ್ಯವಹಾರಗಳನ್ನು ನೋಡೋದಕ್ಕೆ ಯಾರೂ ಇಲ್ಲ ಅಂತ ಎಷ್ಟು ಹೇಳಿದರೂ ಕೂಡ ಇಲ್ಲ, ಅವನು ತಾನು ಸಂತನಾಗೇ ಉಳ್ದ. ಆದರೆ ಒಬ್ಬನೇ ಇರ್ತಾನಲ್ಲ ಅಂತ ಹೇಳಿ ಜೊತೆಯಲ್ಲಿ ಯಾವಾಗಲೂ ಹತ್ತಾರು ಜನ ಕೆಲಸಗಾರರು ಇರೋರು. ಎಲ್ಲ ಭೋಗಗಳು ಇತ್ತು ಅವನಲ್ಲಿ. ಅವನು ಊರಿಂದ ಊರಿಗೆ ಹೋಗಬೇಕಾದ್ರೆ ಅಲ್ಲಿ ಅಲ್ಲಿ ಇಲ್ಲಿ ಟೆಂಟ್ಗಳು ಮಾಡೋರಂತೆ. ಎಲ್ಲ ಭೋಗವಸ್ತುಗಳು ಇರೋದು ಅವನ ಹತ್ರ. ಎಂತಹ ಸಾಹುಕಾರ ಅನ್ನೋದನ್ನು ಆ ಟೆಂಟ್ ಒಳಗಡೆ ಹೋಗಿ ನೋಡಿದರೆ ಗುರುತಿಸೋದಕ್ಕಿಂತ ಬಹಳ ಸುಲಭವಾಗಿ ಗುರುತಿಸ್ತಕ್ಕಂಥದ್ದು ಏನು ಅಂದರೆ, ಆ ಟೆಂಟಿಗೆ ಹೊಡಿತಾ ಇದ್ರಲ್ಲ ಗೂಟ, ಗೂಟ ಹೊಡೆದು ಆ ಟೆಂಟಿಗೆ ಹಗ್ಗವನ್ನು ಕಟ್ತಾರೆ. ಚಿನ್ನದ ಗೂಟವನ್ನು ಟೆಂಟಿಗೆ ಹೊಡಿತಾ ಇದ್ದ ಅಂದರೆ ಎಂತಹ ಅವನ ಮನೆಯಲ್ಲಿ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ. ಅಲ್ಲಿಗೆ ಒಬ್ಬ ಭಿಕ್ಷುಕ ಬರ್ತಾನೆ. ಅವನು ಭಿಕ್ಷೆಯನ್ನು ಬೇಡಬೇಕಾದ್ರೆ ಟೆಂಟ್ ಒಳಗಡೆ ನೋಡ್ತಾನೆ, ಅವರು ಸ್ವಾಮಿಗಳು ಅಲ್ಲಿ ಇದ್ದಾರೆ ಒಳಗಡೆಯಲ್ಲಿ. ಅವನು ದ್ವಾರಪಾಲಕ ಬರ್ತಾನೆ, ಏನಪ್ಪ ಇದು ಸ್ವಾಮಿಗಳಿರೋ ಜಾಗನ, ಒಬ್ಬ ಸನ್ಯಾಸಿಗೆ ಇಂಥ ಭೋಗನೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನಂತೆ. ಅವರನ್ನು ಒಂದು ಬಾರಿ ಕರೀತೀಯಾ ಹಾಗೆ ಹೀಗೆ ಅಂತ ಅಂದಾಗ ಅವರು ಹೊರಗಡೆ ಬರ್ತಾರೆ. ಏನು ಸ್ವಾಮಿ ನೀವು ಇಷ್ಟೊಂದು ಭೋಗವಸ್ತುಗಳನ್ನು ಇಟ್ಟುಕೊಂಡು ಅದು ಹೇಗೆ ಸನ್ಯಾಸಿಯಾಗಿದ್ದೀರಿ ನೀವು ಅಂತ ಪ್ರಶ್ನೆಯನ್ನು ಕೇಳಿದಾಗ ಅವನು ಹೇಳ್ತಾನಂತೆ, ಅಪ್ಪ ನಾನು ಇರೋದೇ ಹೀಗೆ, ನಾನು ಇರುವುದೇ ಈ ರೀತಿಯಲ್ಲಿ, ನನಗೆ ಏನೂ ಬೇಕಿಲ್ಲ, ಆದರೆ ನಾನು ಇರೋದು ನನ್ನ ಪೊಸಿಷನ್, ನಾನು ಇರ್ತಕ್ಕಂಥ ಪರಿಸ್ಥಿತಿಯೇ ಇದು ಅಂತ ಹೇಳ್ತಾನಂತೆ. ಹಾಗಾದರೆ ಇದು ಕಪಟದ ಸನ್ಯಾಸವಲ್ವೋ? ನಾಳೆ ಬೆಳಿಗ್ಗೆ ಹಜ್ಜಿಗೆ ಹೋಗೋಣ ನಡೀರಿ. ಹಜ್ ಅಂದರೆ ಅವರು ಮಕ್ಕಾ ಮದೀನಾಗ ಹೋಗ್ತಾರಲ್ಲ, ಅದಕ್ಕೆ ಹಜ್ ಅಂತಾರೆ. ಹೋಗೋಣ ನಡೀರಿ ಅಂದರೆ, ಆಯಿತು ನೀನು ಯಾವಾಗ ಹೇಳಿದ್ರೆ ಅವಾಗ ಸಿದ್ಧ ಅಂದರು. ಸರಿ ನಾಳೆನೇ ಹೋಗೋಣ ಅಂದರು. ನಾಳೆನೇ ಹೋಗೋಣ ಅಂದರು. ಅವತ್ತು ರಾತ್ರಿ ಅಲ್ಲೇ ಮಲಗಿದ ಅವನು ಕೂಡ, ಅವನಿಗೂ ಊಟ ಹಾಕಿದರು. ಬೆಳಗಾಗಿ ಎದ್ರು ಹೊರಟರು. ಇವನು ಹೊರಟೆ ಹೊರಟ, ಈ ಅಲ್ಫರೀದ್ ಕೂಡ ಹೊರಟ. ಅವನು ಒಂದಷ್ಟು ದೂರ ಹೋದರು, ಒಂದೆರಡು ಗಂಟೆ ಕಾಲ ಪ್ರಯಾಣ ಮಾಡಿದ್ದಾರೆ. ಪ್ರಯಾಣ ಮಾಡಿದರೆ ಭಿಕ್ಷುಕ ಜೊತೆಯಲ್ಲಿ ಬಂದಿದ್ದವನೇನು ಮಾಡ್ದ, ಸ್ವಾಮಿ ಸ್ವಾಮಿ ಒಂದು ನಿಮಿಷ ಇರಿ, ನಾನು ಊಟ ಮಾಡೋಕೆ ಇಟ್ಕೊಂಡಿದ್ನಲ್ಲ ತಟ್ಟೆ, ಅದನ್ನು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಅದನ್ನು ತೊಗೊಂಬರ್ತೀನಿ ಇನ್ನಂತೆ. ಆವಾಗ ಈ ಅಲ್ಫರೀದ್ ಅವನಿಗೆ ಹೇಳ್ತಾನೆ, ಅಲ್ಲಯ್ಯ, ಈ ಚಿನ್ನದ ಗೂಟ ಹೊಡೆದಿರ್ತಕ್ಕಂತಹ ಟೆಂಟಿನಲ್ಲಿ ವಾಸವಾಗಿದ್ದವನು ನಾನು, ಎಲ್ಲವನ್ನೂ ಬಿಟ್ಟು ನಿನ್ನ ಜೊತೆಯಲ್ಲಿ ನಡ್ಕೊಂಡು ಹೊರಟಿದ್ದೀನಿ.
ನೀನು ಎಲ್ಲ ಇದ್ದವನು ಎಲ್ಲವನ್ನೂ ಬಿಟ್ಟು ಹೊರಟೆ, ಏನೂ ಇಲ್ಲದೆ ಇರೋ ಒಂದು ಸಣ್ಣ ಭಿಕ್ಷಾ ಪಾತ್ರೆ ಅಲ್ಯೂಮಿನಿಯಂದು ಇಟ್ಕೊಂಡವನು ನೀನು, ಅದನ್ನು ತಗೊಂಬರ್ತೀನಿ ಅಂತ ವಾಪಸ್ ಹೊರಟಿದೆಯಲ್ಲ, ಇದು ಸನ್ಯಾಸತ್ವವಲ್ಲ. ಸನ್ಯಾಸತ್ವವಂದರೆ ಎಲ್ಲ ಇದ್ದರೂ ಏನೂ ಇಲ್ಲದಂತೆ ಬದುಕೋದು ಅಂತ ಹೇಳಿ ಹೇಳ್ತಾನೆ. ಅದ್ಭುತವಾದಂತಹ ಒಂದು ನಿದರ್ಶನ. ಮನುಷ್ಯ ಯಾವ ರೀತಿ ಇರಬೇಕು ಅಂದರೆ, ಸುಖ ಬಂದರೆ ಹಿಗ್ಗಬಾರ್ದು, ದುಃಖವಿದ್ದರೆ ಕುಗ್ಗಬಾರದು, ಎಲ್ಲ ಪರಿಸ್ಥಿತಿಗಳಲ್ಲಿಯೂ ತನಗೆ ಆತ್ಮತೃಪ್ತನಾಗಿ ಬದುಕಬೇಕು. ಆತ್ಮದಲ್ಲಿ ಸಂತೋಷ, ಆತ್ಮನ್ಯೇವ ಆತ್ಮನ ತುಷ್ಟಃ, ಆತ್ಮದಲ್ಲಿಯೇ ಸಂತೋಷವನ್ನು ಪಡೆಯತಕ್ಕಂಥವರು ಬಾಹ್ಯ ಪ್ರಪಂಚದಲ್ಲಿ ಯಾವುದೂ ಕೂಡ ವಿಶೇಷವಾದಂಥ ಅದಕ್ಕಿಂತ ಲಾಭದಾಯಕವಾದ್ದು ಯಾವುದೂ ಇಲ್ಲ. ಅದರಿಂದ ಅವರು ಎಂತಹ ನೋವನ್ನಾದರೂ ಸಹಿಸುವ ಶಕ್ತಿ ಬರ್ತದೆ ಅಂತ ಮುಂದೆ ಹೇಳ್ತಾನೆ ಭಗವಂತ. ಹಾಗಿರಬೇಕಾದ್ರೆ ಆವಾಗ ಅದರಿಂದ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದರೆ, ಅದಕ್ಕೆ ಈ ಎರಡು ಶ್ಲೋಕಗಳಿಗೆ ಬ್ರಹ್ಮಣ್ಯಾದಾಯ ಕರ್ಮಣಿ ಸಂಗಂ ತ್ಯಕ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರ ಇವಾಂಬಸಃ. ಅದು ಮತ್ತೆ ಕಾಯೇನ ಮನಸ ಬುದ್ಧ್ಯ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾ ಆತ್ಮಶುದ್ಧಯೇ, ಆತ್ಮಶುದ್ಧಿಗಾಗಿ ಕೆಲಸವನ್ನು ಮಾಡ್ತಕ್ಕಂತಹವರು ಅಂತ. ಅದನ್ನು ನಮ್ಮ ಗುಂಡಪ್ಪನವರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ. ಅಳಬೇಕು ನಗಬೇಕು ಸಮತೆ ಸಮವಿರಬೇಕು, ಹೊಳೆಯ ನೆರವ ಒಲು ಹೃದಯ ರಸ ಹರಿಯಬೇಕು, ಅಲೆಯ ನಲುಗದ ಬಂಡೆಯವಲು ಆತ್ಮವಿರಬೇಕು, ತಿಳಿದವರ ಚರಿತವಿದು ಮಂಕುತಿಮ್ಮ ಅಂತ ಹೇಳಿದರು. ಸನ್ಯಾಸಿಗಳು ಅಂದರೆ ಅವರಿಗೇನು ಭಾವನೆಗಳಿಲ್ಲ ಅಂತ ಅರ್ಥವಲ್ಲ. ಸನ್ಯಾಸತ್ವವಿದ್ದರೂ ಭಾವನೆಗಳು ತಮಗೆ ಬೇಕಾದವರು, ತಮ್ಮ ಜೊತೆಯಲ್ಲಿರ್ತಕ್ಕಂಥವರು, ಅಕ್ಕಪಕ್ಕದವರು ಕಷ್ಟದಲ್ಲಿದ್ದರೆ ಅವರ ಕಷ್ಟಗಳನ್ನು ನೀಗತಕ್ಕಂತಹದ್ದೇ ಅದರಲ್ಲಿಯೇ ಅವರು ಸಂತೋಷವನ್ನು ಕಾಣ್ತಾರೆ. ಯಜ್ಞಶಿಷ್ಟಾಶಿತಃ, ಯಜ್ಞಶಿಷ್ಟನಾಗಿ ಬೇರೆಯವರಿಗೋಸ್ಕರ ಸಮಾಜಕ್ಕೋಸ್ಕರ ಬದುಕಬೇಕು ಅನ್ನತಕ್ಕಂತಹದ್ದೇ ಮುಖ್ಯವಾದದ್ದಾದ್ದರಿಂದ ಅಳಬೇಕು ನಗಬೇಕು, ಸಮತೆ ಸಮವಿರಬೇಕು, ಎರಡೂ ಕೂಡ ತಾನು ಮತ್ತೊಬ್ಬರ ದುಃಖಕ್ಕೆ ಮತ್ತೊಬ್ಬರ ಕಷ್ಟಕ್ಕೆ ನಾವು ಆಗತಕ್ಕಂತಹವರಾಗಬೇಕು. ನದಿಯ ಪ್ರವಾಹದಂತೆ ನಮ್ಮ ಹೃದಯದ ರಸ ಹರಿಯಬೇಕು. ಹೊಳೆಯ ನೆರವವಲು ಹೃದಯ ರಸ ಹರಿಬೇಕು. ಮತ್ತೆ ಅಲೆಗಳು ಬರ್ತಾವಲ್ಲ, ಜೋರಾಗಿ ಅಲೆಗಳು, ಆ ಅಲೆಗಳಿಗೆ ಅಲೆಯಲ್ಲಿ ಅಲುಗದ ಬಂಡೆಯವಲಿರಬೇಕು ಆತ್ಮವು. ಆತ್ಮದಲ್ಲಿ ಆತ್ಮವಿಚಾರವಾಗಿ ಮಾತ್ರ ಕಲ್ಲು ಬಂಡೆ ನಮಗೆ ಕಾಮ, ಕ್ರೋಧ, ಬೇರೆ ಪ್ರೀತಿ, ಇಷ್ಟ ಅನಿಷ್ಟ ಯಾವುದೂ ಇಲ್ಲದೆ ಇರುವ ರೀತಿಯಲ್ಲಿ ಬಂಡೆಯಂತೆ ಇರಬೇಕು. ಅಲೆಗಳು ಅಪ್ಪಲಿಸಿದರೂ ಕೂಡ ಅಲ್ಲಾಡದಂತೆ ಇರಬೇಕು ಅವನು ಅಂತ ಹೇಳಿ, ಇದು ತಿಳಿದವರ ಚರಿತವಿದು ಮಂಕುತಿಮ್ಮ.
ಮುನಿಗಳು ಬದುಕತಕ್ಕಂತಹ ರೀತಿಯಪ್ಪ ಇದು ಅಂತ ಹೇಳಿ ಹೇಳ್ತಾನೆ. ಅಲ್ಲಿಂದ ಮುಂದಕ್ಕೆ ಇದನ್ನು ಹಿಂದೆ ನಾವು ಕೂಡ ಹೇಳಿದ್ದೀವಿ, ಯಾವ ರೀತಿ ಬದುಕಬೇಕು ಒಬ್ಬ ಸನ್ಯಾಸಿಯಾದವನು, ಒಬ್ಬ ಕರ್ಮಯೋಗಿಯಾದವನು ಅಂತ ಹೇಳಿದರೆ, ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರಕೋಣೆಯಲ್ಲಿ ನೀ ಲೋಗರದಾಟಗಳ ನಾಡು, ವಿರಮಿಸೊಬ್ಬನೆ ನೀನು ಒಳಮನೆಯ ಶಾಂತಿಯಲಿ, ವರಯೋಗ ಸೂತ್ರವಿದು ಮಂಕುತಿಮ್ಮ. ಹೃದಯದಲ್ಲಿ ಎರಡು ಭಾಗವನ್ನು ಮಾಡು. ಒಂದು ಭಾಗದಲ್ಲಿ ಪ್ರಪಂಚಕ್ಕೋಸ್ಕರ ಯಾವ ರೀತಿಯಲ್ಲಿ ಅವರು ಹೇಳಿದ್ರು, ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ರು, ನನ್ನ ಇಂದ್ರಿಯಗಳು ಎಲ್ಲ ಕಾರ್ಯಗಳನ್ನು ಇಂದ್ರಿಯಗಳಿಗೋಸ್ಕರ ಮಾಡ್ತಾ ಇದ್ದಾವೆ ಅನ್ನುವ ರೀತಿಯಲ್ಲಿ ನಮ್ಮ ಎಲ್ಲ ಕಾರ್ಯವನ್ನು ಸಕಾಮ ಕರ್ಮಗಳನ್ನು ಕೂಡ ಮಾಡಿ ಒಳಗಿನ ಲೋಕದಲ್ಲಿ ಆತ್ಮದಲ್ಲಿಯೇ ಆತ್ಮನ್ಯೇ ಆತ್ಮನಃ ತುಷ್ಟಃ, ಯಾವ ರೀತಿಯಲ್ಲಿ ಒಳಗಡೆಯಲ್ಲಿ ನಾವು ಆತ್ಮತತ್ವವನ್ನು ತಿಳಿದಂತಹವನು ಯಾವ ರೀತಿಯಲ್ಲಿ ಆತ್ಮದಲ್ಲಿಯೇ ವಿರಮಿಸುತ್ತಾನೋ ಆ ರೀತಿಯಲ್ಲಿ ಸಂತೋಷವಾಗಿ ಇರುವುದನ್ನು ಕಲಿ ಅಂತ ಹೇಳಿ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ. ಯಾವ ರೀತಿಯಲ್ಲಿ ಇವನ ಸ್ವಭಾವ ಹೆಂಗೆ ಅಂದರೆ, ಯಾರು ಬಂದರೂ ಒಂದೇ. ಇವಾಗ ಹಿಂದೆ ನಾವು ಹೇಳಿದ್ವಿ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಶುನಿಚೈವ ಶ್ವಪಾಕೇಚ ಪಂಡಿತ ಸಮದರ್ಶಿನಃ. ಸ್ಥಿರಬುದ್ಧಿ ಇರತಕ್ಕಂತಹ ಅವನು, ಸ್ಥಿತಪ್ರಜ್ಞನಾದಂತಹವನು, ತಾನು ಪಂಡಿತನಾದಂತಹ ಮನುಷ್ಯ ಬ್ರಾಹ್ಮಣರಲ್ಲಿ, ಬ್ರಾಹ್ಮಣೆ, ಗವಿಹಸ್ತಿನಿ, ಹಸುಗಳಲ್ಲಿ, ಮತ್ತೆ ಆನೆ, ನಾಯಿ, ಚಂಡಾಲ, ಚಂಡಾಲ ಅಂದರೆ ನಾಯಿಯನ್ನು ತಿನ್ನುವವನು, ಇವರೆಲ್ಲರಲ್ಲಿಯೂ ಕೂಡ ಅದೇ ಆತ್ಮವಿದೆ. ಸಮದೃಷ್ಟಿಯಲ್ಲಿ ನೋಡ್ತಾನೆ ಅಂದರೆ ಎಲ್ಲರಲ್ಲಿಯೂ ಇರತಕ್ಕಂತಹ ಆತ್ಮ ಒಂದೇ. ಆ ಆತ್ಮವನ್ನೇ, ಆ ಆತ್ಮದ ಕಾರಣ ಯಾರಲ್ಲಿಯೂ ವ್ಯತ್ಯಾಸವಿಲ್ಲ. ಆ ಪರಮಾತ್ಮ ಪರಬ್ರಹ್ಮ, ಆ ಚೈತನ್ಯ ಮೂರ್ತಿ ಎಲ್ಲರಲ್ಲಿಯೂ ಇದ್ದಾನೆ ಅನ್ನುವ ದೃಷ್ಟಿಯಲ್ಲಿ ನೋಡ್ತಾನೆ ಅಂತ ಹೇಳಿ ಅಂತಹವರು ಈ ಲೋಕದಲ್ಲಿಯೇ ಎಲ್ಲವನ್ನೂ ತ್ಯಾಗ ಮಾಡ್ತಾರಂತೆ. ತೈರ್ಜಿತ ಸ್ವರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿತೇ ಸ್ಥಿತಃ. ಆದ್ದರಿಂದ ಸಮಭಾವದಲ್ಲಿ ಸ್ಥಿರಭಾವದ ಮನಸ್ಸಿನಿಂದ ಇರತಕ್ಕಂತಹ ಎಲ್ಲ ಸ್ಥಿತಪ್ರಜ್ಞನೂ ಕೂಡ, ಎಲ್ಲ ಯೋಗಿಯೂ ಕೂಡ, ಎಲ್ಲ ಪಂಡಿತನೂ ಕೂಡ ಇಲ್ಲಿಯೇ ಪಾಪ ಪುಣ್ಯಗಳನ್ನೆಲ್ಲವನ್ನೂ ಕೂಡ ತ್ಯಾಗ ಮಾಡಿಬಿಡ್ತಾನೆ. ಅವನು ಸಚ್ಚಿದಾನಂದ ಪರಬ್ರಹ್ಮ ಪರಮಾತ್ಮನಲ್ಲಿ ಸ್ಥಿರನಾಗಿ ಉಳಿದಿರ್ತಾನೆ ಅಂತ ಹೇಳಿ ಹೇಳ್ತಾನೆ. ಅಂತಹವನು ಪ್ರಿಯವಸ್ತು ಸಿಕ್ಕಿತು ಅಂತ ಅಂದರೆ ತುಂಬ ಸಂತೋಷ ಪಡೋದಿಲ್ಲ, ಅಪ್ರಿಯವಾದದ್ದು ನಡೆದರೆ ಉದ್ವಿಗ್ನನಾಗುವುದಿಲ್ಲ. ಅವನು ಯಾಕೆ ಅಂದರೆ ಎಲ್ಲದರಲ್ಲಿಯೂ ಕೂಡ ಅವನು ಅವನು ಪರಮಾತ್ಮನನ್ನು ನೋಡ್ತಕ್ಕಂಥ ಅವನು ಸಬ್ರಹ್ಮ ಯೋಗಯುಕ್ತಾತ್ಮ ಸುಖಮಕ್ಷಯಮಶ್ನುತೆ, ಅವನಿಗೆ ಅಕ್ಷಯವಾದಂತಹ ಸುಖ ಸಿಗ್ತದೆ ಅಂತ ಹೇಳಿ ಹೇಳ್ತಾರೆ. ಯಾವ ಮನುಷ್ಯ ಬ್ರಹ್ಮಯೋಗಯುಕ್ತಾತ್ಮನಾಗಿರ್ತಾನೆ, ಆತ್ಮದಲ್ಲಿಯೇ ತುಷ್ಟನಾಗಿರ್ತಾನೆ. ಅಂಥ ಮನುಷ್ಯ ತಾನು ಅಕ್ಷಯವಾದಂತಹ ಸುಖವನ್ನು ಪಡೆಯುತ್ತಾನೆ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.